ಎಲ್ಲರಿಗೂ ನಮಸ್ಕಾರ, ಎಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು Wednesday vlog ಆಗಿರುತ್ತೆ. ಈ ವಿಡಿಯೋ ದಾವಣಗೆರೆಯಲ್ಲಿ ಮಾಡಿದಂತಹ ವಿಡಿಯೋಗಳಾಗಿರ್ತವೆ. ಇದು ನನ್ನ ದೊಡ್ಡಮ್ಮನ ಮನೆಯಲ್ಲಿ ಮಾಡಿರೋದು. ಈ ಮನೆಗೂ ನನಗೂ ಈ ದಾವಣಗೆರೆ ಊರಿಗೂ ಅವಿನಾಭಾವ ಸಂಬಂಧನೇ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ನನ್ನ PUCವರೆಗೂ ನನ್ನ ಎಜುಕೇಷನ್ ಆಗಿದ್ದು ಈ ಊರಲ್ಲೇ. ಮತ್ತು ನಾನು ಕೆಲವೊಂದು ಕೋರ್ಸ್ಗಳು ಮಾಡಿದ್ದು ಇದೇ ಊರಲ್ಲಿ. ಸ್ವಲ್ಪ ದಿನಗಳ ನಂತರ ಡಿಗ್ರಿ ಮುಗಿದ ನಂತರದಲ್ಲಿ ಕೆಲವೊಂದು ವರ್ಷ ಇದ್ದಿದ್ದು ಇದೇ ಊರಲ್ಲಿ. ಆಗಾಗ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ರಕ್ಷಾಬಂಧನ ಇರೋದ್ರಿಂದ ನಾನು ಬಂದಿದ್ದೆ, ಅಣ್ಣಂದ್ರಿಗೆ ರಾಖಿ ಕಟ್ಟಿದ್ದೆ. ಪೂಜೆ ಇತ್ತು ಅಂತಂದು ಅದಕ್ಕೆ ಮನೇಲಿ ಪೂಜೆ ಸಹ ಮುಗಿಸಿದ್ದು. ಅದಾದ ನಂತರ ನಾನು ದೊಡ್ಡಮ್ಮನ ಮನೆಗೆ ಬಂದಿದ್ದು. ತುಂಬ ಖುಷಿ ವಿಚಾರಣೆ. ತವ್ರ ಮನೆಗೆ ಬರೋದೇ ಒಂಥರ ಸಂಭ್ರಮ ಅಂತ ಹೇಳ್ಬೋದು. ಇದು ನನ್ನ ದೊಡ್ಡಮ್ಮನ ಮನೆ. ಅವರು ನನ್ನನ್ನು ತುಂಬ ಚಿಕ್ಕ ವಯಸ್ಸಿನ ಸಾಕಿ ಸಲುವಿದ್ದಾರೆ. ನನ್ನ ವಿದ್ಯೆಗೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಅವರು ಕಷ್ಟದಲ್ಲಿದ್ದರೂ ಸಹ ನಮಗೆ ಹೆಲ್ಪ್ ಮಾಡಿದ್ದಾರೆ. ಅದೇ ಒಂದು ದೊಡ್ಡ ವಿಚಾರ. ಅದಕ್ಕೆ ನನಗೆ ಇವರಂದರೆ ತುಂಬಾ ಇಷ್ಟ, ಅದು ಹೇಳಲಿಕ್ಕೆ ಆಗಲ್ಲ. ಫೈನಲಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಕ್ಕನ ಮೀಟ್ ಆಗೋಣ ಅಂತಂದು ನಾನು ರೈಲ್ವೆ ಸ್ಟೇಷನ್ಗೆ ಹೊರಟೆ. ಆಟೋ ಕೂಡ ಬಂತು, ಆಟೋದಲ್ಲಿ ಹೊರಟಿದ್ದು. ಅವಳಿಗೆ ತುಂಬ ಕಾಡಿಸಿದ್ದೆ ಪಾಪ, ಅವಳು ಊರಿಂದನೇ ಬಂದಳು, ಸುಸ್ತಾಗೋಗ್ಬಿಟ್ಟಿದ್ಲು. ಫೈನಲಾಗಿ ಬಂದಳು. ಬಂದ ತಕ್ಷಣ ಬಾ ಅಂತಂದು ಜೊತೆಗೆ ಇಬ್ಬರು ಸೇರ್ಕೊಂಡು ಕಬ್ಬಿನಾಲು ಕುಡ್ಕೊಂಡ್ವಿ. ಅದಾದ ನಂತರ ಅವಳು ಅವ್ರ ಅಣ್ಣನಿಗೆ ರಾಖಿ ಕಟ್ಟಬೇಕು ಅಂತಂದು ರಾಖಿ ತೊಗೊತಾ ಇದ್ಲು. ಫುಲ್ ಬಾರ್ಗಿನ್ ಮಾಡಿಬಿಟ್ಟು ಫೈನಲಾಗಿ ರಾಖಿ ಕೂಡ ತೊಗೊಂಡು, ಆ ಅಕ್ಕನ ಇನ್ನೊಬ್ರು ಅಕ್ಕ ಇದ್ದಾರೆ, ಆ ಅಕ್ಕನ ಮೀಟ್ ಮಾಡಬೇಕು ಅಂತ ಹೋದ್ವಿ. ಸಿಕ್ಕಾಪಟ್ಟೆ ಮಳೆ, ಮಳೆ ಆದ್ರೂ ಪರವಾಗಿಲ್ಲ ತೊಯ್ಸ್ಕೊಂಡೇ ಹೋದ್ವಿ. ಫೈನಲಾಗಿ ಅವಳು ಬಂದಳು. ಅವಳು ಮ್ಯಾನೇಜರಲ್ಲಿ ಗಿರಿಯಾಸ್ ಕಂಪ್ನಿಲಿ. ಅವಳು ಎಷ್ಟೇ ದೊಡ್ಡ ಪೋಸ್ಟಲ್ಲಿದ್ದರೂ ಸಹ ನಮ್ಮ ಜೊತೆಗೆ ತುಂಬ ಫ್ರೆಂಡ್ಲಿಯಾಗಿ, ಅವಳು ಸಹ ನಮ್ಮ ಏಜಿಗೆ ತಕ್ಕಂಗೆ ಮಿಂಗಲಾಗಿ ಖುಷಿಯಾಗಿರ್ತಾಳೆ. ಅವರು ನಮ್ಗಿಂತ ಒಂದು 2-3 ವರ್ಷ ದೊಡ್ಡವರು, ಆದರೂ ಸಹ ನಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ. ಎಷ್ಟೋ ವರ್ಷದ ಬಾಂಡಿಂಗ್ ಅಂತ ಹೇಳಬೇಕು, ಒಂದು 10-15 ವರ್ಷದ್ದು ಫ್ರೆಂಡ್ಶಿಪ್ ಇರಲ್ವ, ಆ ರೀತಿಯಾಗಿ ನಮ್ಮ ಜೊತೆ ಅವರಿಬ್ಬರು ಇದ್ದರು. ಅವರು ಈಗ ಒಂದು 5-6 ವರ್ಷದಿಂದ ಫ್ರೆಂಡ್ಶಿಪ್ ನನಗೆ. ಆದರೆ ಅವ್ರು ನನಗೆ ಕೊಟ್ಟಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಅದು ಒಂದು ಹೇಳ್ತಾರಲ್ವ, ಒಂದು 50 ವರ್ಷಕ್ಕಿಂತ ಜಾಸ್ತಿನಂತ, ಅಷ್ಟು ನನಗೆ ಕಷ್ಟದಲ್ಲಿ ಸ್ಪಂದಿಸಿದಂಥ ಜೀವಗಳು ಇವೆರಡು ನನಗೆ. ನನ್ನ ಜೀವನದುದ್ದಕ್ಕೂ ಇವ್ರನ್ನ ಮರೀಲಿಕ್ಕೆ ಆಗಲ್ಲ. ಅಷ್ಟು ಒಳ್ಳೆ ಫ್ರೆಂಡ್ಸ್ ಇವ್ರು ನನ್ನ ಲೈಫಲ್ಲಿ. ನಾನು ಯಾವಾಗೇ ದಾವಣಗೆರೆಗೆ ಬಂದರೂ ಸಹ ಇವರಿಬ್ಬರನ್ನ ಮೀಟ್ ಮಾಡೇ ಹೋಗ್ತೀನಿ. ಆದರೆ ಇನ್ನಿಬ್ಬರು ಇದ್ದಾರೆ, ಬಟ್ ಅವರು ಸಿಗೋದೇ ಇಲ್ಲ. ಬಟ್ ನಾನು ಫ್ರೀ ಇರಲ್ಲ, ಒಂದೊಂದು ಟೈಮ್ ಅವ್ರು ಫ್ರೀ ಇರಲ್ಲ, ಇಲ್ಲ ನಾನು ಹೋದಾಗ ಅವ್ರು ಸಿಗಲ್ಲ, ಆ ಥರ ಕೆಲವೊಂದು ಟೈಮ್. ಆದರೆ ಇವರು ಯಾವಾಗಲೂ ಸಿಗ್ತಾ ಇರ್ತಾರೆ. I mean, ನಾನು ಊರಿಗೆ ಹೋದಾಗ ಎಷ್ಟೇ ಬ್ಯುಸಿ ಇದ್ದರೂ ಸಿಗ್ತಾ ಇರ್ತಾರೆ. ಅದು ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಫೈನಲಾಗಿ ಇವ್ರನ್ನ ಮಾತಾಡಿಸ್ಕೊಂಡು ಹೊರ್ಗಡೆ ಬೇಕ್ರಿಲಿ ಒಂದು ಸ್ವೀಟ್ ತಿನ್ಕೊಂಡು ತಮಾಷೆ ಮಾಡ್ಕೊತ ಕೆಲವೊಂದು ವಿಚಾರಗಳು ಮಾತಾಡ್ಕೊತ ಫೈನಲಾಗಿ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಅದಾದ ನಂತರದಲ್ಲಿ ನಾನು ಅವ್ರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ನಾನು ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲಿ ಸಹ ನಮ್ಮ ಅಕ್ಕ ಬಂದಿದ್ದರು ಬೆಂಗಳೂರಿಂದ. ಅವ್ರ ಜೊತೆ ಮಾತಾಡಿ ಅವರು ಸಹ ದೋಸೆ ಮಾಡಿಕೊಟ್ರು, ತಿಂದೆ. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ನಮ್ಮ ಅತ್ತೆ ಯಾವಾಗಲೂ. ಅವರು ಸಹ ಅಕ್ಕ ಬೆಂಗಳೂರಿಂದ ಬಂದಿದ್ದರು, ಅವರು ಕುಂಕುಮ ಕೊಟ್ಟರು. ಕುಂಕುಮ ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅಮ್ಮ ಕೂಡ ಹಾಲಿಂದ ಕೋವಾ ಮಾಡಿದರು, ಕೊಟ್ಟರು. ತುಂಬ ಟೇಸ್ಟಿಯಾಗಿತ್ತು.
ಸಿಕ್ಕಾಪಟ್ಟೆ ಮಳೆ ಕೂಡ ಬಂತು, ಟೀ ಮಾಡಿಕೊಟ್ರು. ಮದುವೆಯಾಗಿ ಬಂದಾಗಿಂದ ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಸೊ ಇದಾಗಿತ್ತು ನನ್ನ Wednesday vlog. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ.